ಲೇ ವೀರ, ಇಲ್ಲಿಯವರೆಗೂ ನೀನೊಬ್ಬನೇ ನಿನ್ನ ಹೆಂಡತಿಯ ದೇಹದ ಅಂಗಳದ ರತಿಸುಖವನ್ನು ಅನುಭವಿಸಿದ್ದೀಯ. ಆದರೆ ಇವತ್ತು ನಾವಿಬ್ಬರು ಕೂಡಿಕೊಂಡು ನಿನ್ನ ಕಣ್ಮುಂದಲೇ ಇವಳನ್ನು ಅರಬತ್ತಲೆಯನ್ನಾಗಿ ಮಾಡಿ ನಮ್ಮ ತಲೆಗೇರಿದ ಕಾಮದ ಪಿತ್ತ ನೆತ್ತಿಗೇರಿ ಸಮುದ್ರದ ಅಲೆಗಳಂತೆ ಉಕ್ಕುವ ಮೊದಲು ಇವಳ ಕೆಂದುಟಿಯ ಸವಿಜೇರಿನ ಸವಿಯನ್ನು ಸವಿದಾಗಲೇ ನಮ್ಮಿಬ್ಬರ ಆಸೆ ಹೆಚ್ಚು ಪಟ್ಟಂತೆ ಆಗುವುದು. ನೀಲಾ, ಈ ಕೆರಳಿ ನಿಂತ ಕಾಳಿಂಗ ಸರ್ಪದೊಡನೆ ಸುಖ ನೀಡುವ ಚಲುವೆ.
ಬೇಡ ಪಾಟೀಲರೇ, ಬೇಡ. ನಾನೊಬ್ಬಳು ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನ ಹೆಂಡತಿ ನಾನು. ನಾನೊಬ್ಬಳು ರೈತನ ಹೆಂಡತಿ ಎಂದು, ಪತಿಯೇ ಪರದೇವ ಎಂದು ಅವರ ಪಾದ ಸೇವೆಯನ್ನು ಮಾಡಿ, ಆದ್ರೆ ಈ ನನ್ನ ಗರತಿತನಕ್ಕೆ ಬಿರುಗಾಳಿ ಎಬ್ಬಿಸಬೇಡಿ ಪಾಟೀಲರೇ. ನಿಮಗೆ ದಮ್ಮ ಎತ್ತಿ ನಿಮ್ಮ ಕಾಲು.
ಏ ಹುಚ್ಚು ಹೆಣ್ಣೆ, ಏ ಹುಚ್ಚು ಹೆಣ್ಣೆ,
ಲೇ ಹುಚ್ಚು ಹೆಣ್ಣೆ, ನಾವು ರಾಜಕೀಯ ಕಾರಣಿಗಳು, ದೇಶದ ಭವಿಷ್ಯ ಹೇಳುವ ಜನನಾಯಕರು. ನಾವು ಸಿಳ್ಳೆ ಹೊಡೆದರೆ ಸಾಕು, ನಿನ್ನಂತ ನೂರಾರು ಪರ ಸ್ತ್ರೀಯರು ಸೆರಗಾಸು ಸಿದ್ಧವಾಗಿ ತುದಿಗಾಲಿನಲ್ಲಿ ನಿಂತಿರುವಾಗ ನೀನೊಬ್ಬಳು ರೈತನ ಮಡದಿಯಾಗಿ ಪತಿರತೆಯ ಗುಣಗಾನ ಮಾಡುವಿಯ? ಏ ಏ ನೀಲ, ಮರ್ಯಾದೆಯಿಂದ ನಮ್ಮಿಬ್ಬರ ಪಕ್ಕ ಮಲಗಿಕೊಂಡು ಸಾಕು ಎನ್ನುವರೆಗೂ ಸುಖ ನೀಡುತ್ತೀಯೋ ಅಥವಾ ನಿನ್ನ ಗಂಡನನ್ನ ಪರಶಿವನ ಪಾದಕ್ಕೆ ಪಾರ್ಸಲ್ ಕಳಿಸಲೆ?
ಯಪ್ಪ ದಣ್ಯರ, ಇವಳ ತೊಂಡೆ ಹಣ್ಣಿನಂತ ಇರುವ ದೇಹವನ್ನು ನಾವು ಅನುಭವಿಸುವವರೆಗೂ ಆ ಕತ್ತೆ ಮಗನಿಗೆ ಜೀವ ಭಿಕ್ಷಣೇನ್ರಿ ದಣ್ಯರ? ಏನಂತೀರಿ ದಣ್ಯರ?
ಎಲ್ಲೋ ದುಷ್ಟ ವಿಷಜಂತುಗಳೇ, ಸ್ತ್ರೀಯರ ಮೇಲೆ ಬಲಾತ್ಕಾರ ಮಾಡುವ ನಿಮ್ಮಂತ ಮುಟ್ಟಾಳರಿಗೆ ಮುಟ್ಟಿ ಮುಟ್ಟಿ ನೋಡಿಕೊಳ್ಳುವಂತ ಸಮಯ ಇನ್ನು ಬಹಳ ಹೊತ್ತಿಲ್ಲಲೇ ಬಡ್ಡಿ ಮಕ್ಕಳ್ರ.
ಕುತ್ತೆ ಜಾಸ್ತಿ ಮತ್ ಕರು, ನಿನ್ನ ಪೊಳ್ಳು ಬೆದರಿಕೆ ಹೆದರುವ ಮೊಟ್ಟಾಳನು ನಾನಲ್ಲ. ಲೇ ಬಾಡಿಗಾರ್ಡ್, ಇವನ ಮೈ ಚರ್ಮ ಕಿತ್ತು ಬರುವಾಗ ಹೊಡೆಯಿರಿ ಅವನನ್ನು.
ಎಸ್ ಸರ್. ಹೊಡಿತೇನ್ರಿ ದಣಿಯರ ಅವ್ರನ್ನ, ಹೊಡಿತೇನ್ರಿ ದಣಿಯರ ಅವ್ರನ್ನ.
ಕಾಮುಕ ಜಂತುಗಳೇ, ನೋಡು, ನನ್ನ ಭಾವ ನನ್ನಣ್ಣ ಶೂರರಾಯಣ್ಣ ಬರೋದಕ್ಕೆ ಮುಂಚಿತವಾಗಿ ನನ್ನನ್ನು ಬಿಟ್ರೆ ಸರಿ, ಇಲ್ಲವಾದ್ರೆ
ಲೇ ಹುಚ್ಚು ಹೆಣ್ಣೆ, ಹೇಗೆ ಕಾಗಿಯಂತೆ ಕಿರಿಚಿ ಗಂಟಲೊಳಗಿನ ನರವನ್ನು ಹರಿದುಕೊಳ್ಳುತ್ತೀಯ? ಈ ರಾಜಕೀಯ ಎಂಬ ರಣರಂಗದಲ್ಲಿ, ಈ ರಾಜಕೀಯ ಎಂಬ ಅರಮನೆಯಲ್ಲಿ ನಿಮ್ಮ ಅಣ್ಣನನ್ನು ನಿಮ್ಮ ಭಾವನನ್ನು ಕರೆಸಿ ಬರ್ತನ ಮಾಡಿಸುವುದೇ ಈ ಕೇಕೆ ರಟ್ಟಿಯ ಗತ್ತು. ಅದಕ್ಕಾಗಿ ನಮ್ಮ ಈ ಅರಮನೆಯಲ್ಲಿ ಸಾಕಷ್ಟು ಮದ್ದಾನೆಗಳನ್ನು ಸಾಕಿದ್ದೇವೆ ನೀಲ.
ನೀಲ, ನಾನೊಂದು ನಿನಗೆ ಮಾತನ್ನು ಹೇಳುತ್ತೇನೆ. ಹುಚ್ಚರಂಗ ಎಚ್ಚರ ತಪ್ಪಿ ತುಚ್ಛ ಶಬ್ದಗಳಿಂದ ಬೊಗಳಿ ಸುಡುಗಾಡು ಸೇರುವುದಕ್ಕಿಂತ ನಿನ್ನ ಈ ಶೀಲವನ್ನು ನಮಗರ್ಪಿಸಿದರೆ ನಾವು ಈ ರಾಜಕೀಯದಲ್ಲಿ ಅಂದರ್ ಮಾರಾಡಿ ಗಳಿಸಿದ ಹಣದ ರಾಶಿಯನ್ನೇ ನಿನ್ನ ದೇಹದ ಮೇಲೆ ನಿನ್ನ ದೇಹದ ಮೇಲೆ ಚೆಲ್ಲುತ್ತೀವಿ. ಆಮೇಲೆ ನಿನ್ನ ರೈತ ಸಂಸಾರ ಆನಂದ ಸಾಗರದಲ್ಲಿ ತೇಲಾಡಬಹುದು. ಹಾ, ಏನಂತೀಯ ನೀಲ?
ಲೇ ಹಲಕಟ್ ನನ್ನ ಮಕ್ಕಳ, ನೀವು ಮನುಷ್ಯರು ಅಥವಾ ಮನುಷ್ಯ ರೂಪದಲ್ಲಿರುವ ನರ ರಾಕ್ಷಸರು? ಇಂಥ ನುಡಿಗಳ ನಾಡಲಿಕ್ಕೆ ನಿಮಗೆ ನಾಚಿಕೆ ಆಗುದಿಲ್ಲವೇ ನಿಮ್ಮ ಏಸಿ ಜನ್ಮಕ್ಕೆ?
ನಾಚಿಕೆ ನಾಚಿಕೆ ಎನ್ನುವ ಮೂರಕ್ಷರಗಳನ್ನು ನಮ್ಮ ದೇಹದಿಂದ ಎಂದೋ ಕಿತ್ತಾಕಿದ್ದೇವೆ. ಇಂದಿನಿಂದ ನಾವು ಖತರ್ನಾಕ್ ಖಾದಿ ತೊಟ್ಟು ರಾಜಕೀಯ ಎಂಬ ರಣರಂಗದಲ್ಲಿ ಚಕ್ರ ಪಾಂಡಿತ್ಯರಂತೆ ಮೆರೆಯುತ್ತಿದ್ದೇವೆ, ತಿಳಿಯಿತೆ? ಗೊತ್ತನಲೇ ಪದ್ಮ.
ಅಮ್ಮ ನೋವು.
ಕೇಕೆ ಸಂಘ, ನಿಮ್ಮ ಮನಸ್ಸಿನಲ್ಲಿರುವ ಕಾಮ ತುತ್ರಿಯಾಗವರೆಗೂ ಈ ಸುಂದರ ಚೆಲುವೆಯನ್ನು ಅನುಭವಿಸಿರಿ. ಸಾಕು ಸಾಕು ಎನ್ನುವವರೆಗೂ ಅನುಭವಿಸಿರಿ.
ಏ ಬಂಡ ರಾಜಕೀಯ ಶಕುನಿಗಳೇ, ನಿಲ್ಲಿಸಲೇ ನಿಮ್ಮ ಮುಟ್ಟಾಳತನವನ್ನು. ಜನನಾಯಕನ ತೆಪ್ಪಗೆ ಎದ್ದು ನೀವು ಮಾಡಿದ ಅನ್ಯಾಯವನ್ನು ಸಹಿಸಿಕೊಂಡು ಅಂಜಿ ನಡೆದಿರಲ್ಲ, ಆ ನನ್ ಅಂಜೇ ನಿಮ್ಮಿಬ್ಬರಿಗೆ ಮಂಜು ಆವರಿಸಿದೆ.
ಲೇ ಸಾಕಿದ ನಾಯಿಗಳೇ, ಲೇ ಸಾಕಿದ ನಾಯಿಗಳೇ, ಏನು ಕಣ್ಣು ನೋಡ್ಕೊತಾ ನಿಂತಿರ್ಲೇ? ಕಟ್ಟಲೇ ಈ ಬಡ ಭಿಕಾರಿ ನನ್ನ ಮಗನ ಕಂಬಕ್ಕ.
ಲೇ ಪಾಟೀಲ, ನನ್ನನ್ನು ಕಂಬಕ್ಕೆ ಕಟ್ಟಿದ್ದೇನಂದ, ನೀವು ಗೆದ್ದಿನಂದ ಮೀರಬೇಡ. ನಿಮ್ಮ ಪುಂಡಾಟವನ್ನು ಮೆಟ್ಟು ಹಾಕಲು ನನ್ನ ಅಳಿಯ ನಿಮ್ಮೆಲ್ಲರ ಪುಂಡ ಬಂದೇ ಬರ್ತಾನ ಉರಿಚಂಡನಾಗಿ. ಎಚ್ಚರ!
ಎಚ್ಚರ, ಬಾಯಿ ಮುಚ್ಚಲೇ ಬದ್ಮಾಸ್. ಜೋಳದ ರೊಟ್ಟಿ ಸಂಘಟಿತ ಹಾಲುಂಡ ಮತದಲ್ಲಿ ಮನಬಂದಂತೆ ಮಾತನಾಡಿದರೆ ನಿನ್ನ ದೇಹವನ್ನು ಮನಬಂದಂತೆ ಸೀಳಬೇಕಾದೀತು. ಎಚ್ಚರ. ಲೇ ಬಾಡಿಗಾರ್ಡ್ಸ್, ಇಡೀ ಆದೇಶಕ್ಕೆ ಅನ್ನ ಹಾಕುವ ಅನ್ನದಾತ ಕುವರನಿಗೆ ಬಹುಮಾನ ಕೊಡಿಯಿರಿ, ಆನಂದದಿಂದ ಸ್ವೀಕರಿಸಲಿ.
ಯಪ್ಪ ಶಿವನಂದಪ್ಪ, ಅವತ್ತ ನಿಮ್ಮ ಹೊಲ ಮನೆ ಆಸ್ತಿ ಅಂತಂದು ಸುಮ್ಮನೆ ಟೀಕಾ ಮುಚ್ಕೊಂಡು ಇರೋ ಬಿಟ್ರ ಈಗ ಸಣ್ಣದಾಗಿ ಇಲ್ಲಿ ಬಿಡ್ಕೊ ಪರಿಸ್ಥಿತಿ ಬಂತಲ್ಪ ತಮ್ಮ. ಹೆಂಗಾಯ್ತು ನೋಡಿ ನಿನ್ನ ಪರಿಸ್ಥಿತಿ. ನಾ ಹೇಳ್ದಂಗೆ ಕೇಳಿದ್ರ ಅವಾಗನ.
ಲೇ ಶಕುನಿ, ನಾವಷ್ಟೇ ಸುಖದಿಂದ ಸಾಕೆನ್ನುವ ಮನುಷ್ಯರು ಮುಟ್ಟಾಳರು. ಆದರೆ ಅದೇ ಇಡೀ ದೇಶದ ಬಗ್ಗೆ ಚಿಂತೆ ಮಾಡುವರನ್ನು ಪುಣ್ಯಾತ್ಮ ಎನ್ನುತ್ತಾರೆ.
ಪುಣ್ಯಾತ್ಮರ ಅಂದರೆ ನಾವು ಪಾಪಾತ್ಮರೆಂದು ಭಾವಿಸಿದ್ದೀನೋ ಮುಟ್ಟಾಳ.
ಕೇಕೆ ಮಾಗಿದ ಹಣ್ಣನ್ನು ತಿನ್ನಬೇಕೆಂಬ ಆಸೆ ಎಲ್ಲರೂ ಕೂಡಿಕೊಂಡು ಈ ಸುಂದರ ಚೆಲುವೆಯ ಅಂದದ ಪ್ರೇಮದ ಸ್ವಾತಿ ಮುತ್ತಿನ ಸುರಿಮಳೆಯನ್ನೇ ಸುರಿಸೋಣ. ಹಾ, ಏನಂತೀರಾ?
ಹೌದು ಪಾಟೀಲರೇ, ಪಾಲಿಗೆ ಬಂದ ಹಣ್ಣನ್ನು ಅಡೆ ಹಾಕದೆ ಬಿಟ್ಟರೆ ಹಣ್ಣು ಕೊಳೆತು ನಾತು ಹೋಗುತ್ತೆ. ಎಲ್ಲರೂ ಕೂಡಿ ಮನ ಬಂದಂತೆ ಕಚ್ಚಿ ತಿನ್ನೋಣ ಬನ್ನಿ ಈ ಸುಂದರ ಗುಲಾಬಿ ಹೂವನ್ನು. ಲೇ ಹುಚ್ಚು ಹೆಣ್ಣೆ,
ಏ ಹುಚ್ಚು ಹೆಣ್ಣೆ, ನಿನ್ನ ಹಾಲಿನಲ್ಲಿ ಹುಳಿ ಹಿಂಡಿ, ಹೆಪ್ಪು ಹಾಕಿ ಬೆಣ್ಣೆ ತೆಗೆಯುವ ಈ ಬಂಡನಿಗೆ ನೀನಾಗಿಯೇ ಒಲಿದು ಬಂದರೆ ಸರಿ. ಅಕಸ್ಮಾತ್ ಬಿಂಕದಿಂದ ಬಿಗುಮಾನದಿಂದ ದೂರ ಸರಿದರೆ ನಿನ್ನ ಬಲಾತ್ಕಾರದಿಂದಲಾದರೂ ನಿನ್ನ ಹೊತ್ತು ನಿನ್ನ ಕಾಮತೃಪ್ತಿಯನ್ನು ತೀರಿಸಿಕೊಳ್ಬೇಕತ್ತು. ಎಚ್ಚರ.
ರಾಯಣ ಬಂದಪ್ಪ, ಸತ್ಯ ಸಾಯ್ತ್ರಿ ನೀವು ಮಕ್ಕಳ, ನೀವು ಸಾಯ್ತ್ರಿ ನೀವು.
ಏ ಬಂಡ ಸೂಳೆ ಮಕ್ಕಳ, ಈ ರಾಯಣ್ಣ ಹಸಿರು ವಸ್ತ್ರ ಹೆಗಲ ಮೇಲೆ ಧರಿಸಿಕೊಂಡು ಕೈಯಲ್ಲಿ ಕೊಡ್ಲಿ ಎಂಬ ಅಸ್ತ್ರವನ್ನು ಹಿಡಿದುಕೊಂಡು ಬಂದಿದ್ದಾನೆ ನಿನ್ನ ಅರಮನೆಗೆ. ಇಲ್ಲಿವರೆಗೂ ರೈತರ ಗೋಣು ಮುರಿದು ಕಟ್ಟಿದ ಪಾಪದ ಅರಮನೆಯನ್ನು ಧ್ವಂಸ ಮಾಡಲು ಬಂದಿದ್ದಾನೆ ಈ ರೈತ ಎಂಬ ಹುಲಿ. ಲೇ, ಚೆನ್ನಾಗಿ ಕಣ್ತೆರೆದು ನೋಡ್ರಲೇ.
ಹೋ ಹೋ ರಾಯ ಕುರಿಗಾರ, ಕುರಿಮರಿಗಳಿಗೆ ತಪ್ಪಲು ಕಡಿಯುವ ಈ ತಗಡಿನ ಕೊಡ್ಲಿಯನ್ನು ತೆಗೆದುಕೊಂಡೋದಕ್ಕೆ ಸ್ವಾಗತ ಲೇ ರಾಯ, ತುಂಬಾ ಸ್ವಾಗತ.
ಲೇ ಪಾಟೀಲ, ಸ್ವಾಗತ ಕೋರಿ ಬರು ಮಾಡಿಕೊಳ್ಳಲಿಕ್ಕೆ ನಾನೇನು ನಿನ್ನ ತರಹ ಖತರ್ನಾಕ್ ಖಾದಿ ತೊಟ್ಟು ಭ್ರಷ್ಟಾಚಾರ ಎಂಬ ರಾಜಕೀಯದಲ್ಲಿ ಪಾಪದ ಹಣ ಗಳಿಸಿದ ಸ್ನೇಹಿತನಲ್ಲ, ನಿನ್ನ ಬಂಧು ಬಳಗನೂ ಅಲ್ಲ. ನಿನ್ನ ಸಾವಿಗೆ ಶ್ಲೋಕ ಹೇಳಿ ನಿನ್ನ ಪಾಪದ ದೇಹವನ್ನು ನರಕಕ್ಕೆ ಎಳೆದುಕೊಂಡರು ತುಂಡು ತುಂಡಾಗಿ ಕತ್ತರಿಸಿ ನರಿ ನಾಯಿಗಳಿಗೆ ಆಹಾರ ಹಾಕಲು ಬಂದ ಈ ರೈತನ ಮಗ ಕೆಂಗೆಟ್ಟ ರೈತನಾಗಿ ಬಂದಿದ್ದಾನೆ. ಲೇ, ಕೊಟ್ಲೆ ಮಸಿದುಕೊಂಡು ಬಂದಿದ್ದೇನೆ.
ಮಸೆದ ಕೊಡ್ಲಿ. ಲೇ ರಾಯ, ಕೈಯಲ್ಲಿ ಕೊಡ್ಲಿ ಹಿಡಿದುಕೊಂಡು ಬಂದ ಮಾತ್ರಕ್ಕೆ ನೀನೇನು ಸೂರ ಸಂಗೊಳ್ಳಿ ರಾಯಣ್ಣನಲ್ಲಲೇ. ನಾನು ಧೀರ ಸೂರ ನಾನೆಂದು ರಾಜಕೀಯವರ ಮೇಲೆ ಏರಿ ಬಂದಿದ್ದೆ. ಆದರೆ ಅವರ ನೆತ್ತರವನ್ನು ಆ ತಂದ ಕೊಡಲಿಂದಲೇ ಕಡಿದು ಭೂಮಿಯ ಮೇಲೆ ನೀರಿನಂತೆ ಹರಿಸಬೇಕಾಗುತ್ತದೆ. ಎಚ್ಚರ.
ನೆಲಪ್ಪು ಮಾಸಿಲ್ರೇ ಮುಟ್ಟಾಡ. ರೈತರಿಗೆ ಮೋಸ ವಂಚನೆ ಮಾಡಿದ್ದಕ್ಕೆ ಪ್ರತಿ ಉತ್ತರ ನೀಡಲು ಬರುತ್ತಿದ್ದಾನೆ ಈಗ ಪುರುಷ ಈ ರಾಯಣ್ಣ. ರಾಯಣ್ಣ, ಹಿಂದೆ ಮುಂದೆ ನೋಡದೆ ಕೊಚ್ಚಿ ಹಾಕಿಬಿಡು ಈ ಕೆಟ್ಟ ಹುಳವನ್ನು.
ಲೇ ಪಾಟೀಲ, ಲೇ ರೆಡ್ಡಿ, ಇಲ್ಲಿವರೆಗೂ ರೈತರಿಗೆ ನೀವು ಮಾಡಿದ ಕ್ರೂರ ಇತಿಹಾಸವನ್ನು ಒಂದು ಸರಿ ಮೆಲುಕು ಹಾಕಿ ನೋಡ್ರಲೇ. ಇವತ್ತು ನಿಮ್ಮ ರಾಜಕೀಯ ಕಾಣದ ಕೈಗಳ ಶಕ್ತಿ ಅಷ್ಟೇ ಅಲ್ಲ, ಈ ಭೂಮಂಡಲದ ಅದ್ಯಾವ ಬಲಿಷ್ಠ ಶಕ್ತಿ ನನ್ನೊಂದಿಗೆ ಬಂದರು, ನಿಮ್ಮ ಸಹಾಯಕ್ಕೆ ಬಂದು ನಿಂತರು, ಇಂದು ನನ್ನ ಕೈಯಿಂದ ನಿಮ್ಮನ್ನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ.
ಲೇ ರಾಯ, ನೀನು ಕೊಡ್ಲೆ ಎತ್ತಿದ ತಕ್ಷಣ ಅಂಜಿ ನಾವು ತಲೆ ತಗ್ಗಿಸಲು ನಾವೇನು ಸಣ್ಣರಲ್ಲಲೇ. ನಮ್ಮ ಕಂಡು ಹೊಟ್ಟೆಂದು ಏರಿ ಬಂದವರ ರುಂಡವನ್ನು ಕತ್ತರಿಸಿ ನರಹಂತಕರಲ್ಲೇ ನಾವು ನರಹಂತಕರು.
ನೀವು ನರಹಂತಕರಲ್ಲ, ಗಂಡ ಸತ್ತ ರಂಡಿಯರ ಸಗಣಿ ತಿನ್ನುವ ಹೇಸಿ ಕತ್ತೆಗಳು. ರಾಯಣ್ಣ, ಇನ್ನು ಮುಂದೆ ನೋಡದೆ ಓಟು ಕೊಟ್ಟು ಜನಪ್ರತಿನಿಧಿಗಳಿಗೆ ವಂಚನೆಗೊಯ್ಯುವ ಈ ದುಷ್ಟ ಈ ಪಾಪದರನ್ನು ರಾಜಕಾರಣಿಗಳನ್ನು ಮತ್ತೆ ಉಳಿಸಿದರೆ ಇಂಥವರನ್ನು ನೋಡಿ ಮತ್ತೆ ಮರಿ ಪುಡಾರಿ ರಾಜಕಾರಣಿಗಳು ಉಳಿ ಪಾಠ ಕಲಿತಾರೆ. ಮೊದಲು ಕೊಚ್ಚಾಕು ಈ ಸ್ವಾರ್ಥಿಗಳನ್ನು.
ಜೈ ಭೂಮಾತೆ. ಲೇ ಪಾಟೀಲ, ಇವತ್ತಿಗೆ ಮುಗಿಯತಲೇ ನಿನ್ನ ಕೊನೆಯ ಚರಣ.
ನಿಲ್ಲಿಸು ಬಾವ. ಕಾನೂನಿನ ಕವಚದಟ್ಟು ಈ ರಾಜಕಾರಣಿಗಳು ನೀಡುವ ಭಿಕ್ಷೆಗೆ ಬಲಿಯಾಗಿ ನಿನಗೆ, ರೈತರಿಗೆ, ಬಡವರಿಗೆ, ಅಣ್ಣಂದಿರಿಗೆ, ಅತ್ತಿಗೆಗೆ ಸಾಕಷ್ಟು ನೋವನ್ನು ಕೊಟ್ಟಿದ್ದೇನೆ. ನನ್ನನ್ನು ತಪ್ಪು ದಾರಿ ತೋರಿಸಿದ ಈ ಸಮಾಜಘಾತಕರನ್ನು ನನ್ನ ಕೈಯಾರೆ ನಾನೇ ಸಾಯಿಸುತ್ತೇನೆ. ಸಾಯ್ಲೇ ಮಕ್ಕಳ.
ಬೇಡ ಸುರೇಂದ್ರ, ಬೇಡ
ಲೇ ಮಗನೇ, ನಮ್ಮ ಅನ್ನವನ್ನು ತಿಂದು ನಮಗೆ ತಿರುಗಿಯ ಬಡವ.
ಲೇ ಸುರೇಂದ್ರ, ನಾವ್ ಯಾರೆಂಬುದು ನಿನಗೆ ಚೆನ್ನಾಗಿ ಗೊತ್ತಿರಬೇಕಲ್ಲ.
ಗೊತ್ತಿರ್ಲೇ ಮಳ್ಳು ಸುಳ ಮಕ್ಕಳ, ನೀವು ಉಂಡ ಮನೆಯಲ್ಲಿ ಮೂತ್ರ ಮಾಡುವ ಕಳ್ಳ ನಾಯಿಗಳೆಂದು ಚೆನ್ನಾಗಿ ಗೊತ್ತು.
ಬೇಡ ಸುರೇಂದ್ರ, ಬೇಡ. ನೀನೊಬ್ಬ ನ್ಯಾಯ ದೇವತೆಯನ್ನು ರಕ್ಷಿಸುವ ರಕ್ಷಕ.
ನೀನು ಈ ಪಾಪಾತ್ಮರನ್ನು ಕೊಂದು ಜೈಲು ಸೇರಿದರೆ ಕಾನೂನಿಗೆ ಅವಮಾನವಾದಂತೆ. ನಾನೇ ಈ ಜೋಡಿ ಪಾಪಾತ್ಮರಿಗೆ ಸಾವಿನ ಸಾಗರ ತೋರಿಸುತ್ತೇನೆ. ಇಂಥ ನೀಚ ಭ್ರಷ್ಟ ರಾಜಕಾರಣಿಗಳಿಗೆ ಇವರ ಅಟ್ಟಹಾಸವನ್ನು ಸೆದೆ ಬಡಿಯುವುದಕ್ಕೋಸ್ಕರ ದೇಶದ ಮೂಲೆ ಮೂಲೆಯಲ್ಲಿರುವ ರೈತ ಜನಾಂಗ ನನ್ನನ್ನು ಹುರಿದುಂಬಿಸಿ ಕೈಯಲ್ಲಿ ಕೊಡ್ಲಿ ಕೊಟ್ಟು ಕಳಿಸಿದ್ದಾರೆ. ಇಂಥವರನ್ನು ಕೊಚ್ಚಿ ಹಾಕಿದಾಗಲೇ ರೈತನ ಬಾಳು ಬಂಗಾರ ಆಗುವುದು. ಜೈ ಭೂಮಾತೆ.
ಬೇಡ ರಾಯಣ್ಣ, ಬೇಡ. ಈ ಹೊಲಸು ರಾಜಕೀಯದಲ್ಲಿ ಸೇರಿಕೊಂಡು ಬಡವರಿಗೆ, ರೈತರಿಗೆ, ದೀನ ದಲಿತರಿಗೆ ಸಾಕಷ್ಟು ನೋವುಗಳನ್ನು ಕೊಟ್ಟಿದ್ದೇನೆ, ಮೋಸವನ್ನು ಮಾಡಿದ್ದೇನೆ. ಇದೊಮ್ಮೆ ನನಗೆ ಪ್ರಾಣ ಭಿಕ್ಷೆಯನ್ನು ನೀಡು, ನಿನ್ನ ಹೆಸರು ಹೇಳಿ ಬದುಕಿಕೊಳ್ಳುತ್ತೇನೆ.
ಲೇ, ನೀನು ಬದುಕಿಕೊಂಡರೆ ನಿನ್ನನ್ನು ನೋಡಿ ಸಾವಿರಾರು ಮರಿಪುಡಾರಿ ರಾಜಕಾರಣಿಗಳು ನಿನ್ನ ಪಾಠ ಕಲಿಯುತ್ತಾರೆ. ನೀನು ಬದುಕಲೇಬಾರದು. ಜೈ ಭೂಮಾತೆ.
ಜಬ್ಬ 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 ರಾಯಣ್ಣ, ಸರಿಯಾಗಿ ಜಬ್ಬ ಇವ್ರನ್ನ. ಕೆಟ್ಟ ಹುಳಗಳು ಎರಡು ಜಬ್ಬ.
ಭಾವ, ನೀವು ದೇವರಂತ ಮನುಷ್ಯರು. ನಿಮ್ಮಂತ ಅಣ್ಣಂದ್ರಿ, ನಿಮ್ಮಂತ ಪುಣ್ಯವಂತರಿಗೆ ಈ ಏನು ಈ ಪಾಪಿಗಳನ್ನು ಕೊಲೆ ಮಾಡಿ ಜೈಲು ಸೇರಬಾರದು. ದಯವಿಟ್ಟು ನೀವು ಮಾಡಿದ ಕೊಲೆಗಳನ್ನು ನಾನು ಸ್ವೀಕರಿಸುತ್ತೇನೆ. ದಯಮಾಡಿ ತಿರಸ್ಕರಿಸಬೇಡಿ. ಯಾಕೆಂದರೆ ನಾನು ಅಣ್ಣಂದಿರಿಗೆ ಮಾಡಿದ ತಪ್ಪಿಗೆ ಈ ಶಿಕ್ಷೆಯನ್ನು ಅನುಭವಿಸಿ ಜೈಲುವಾಸ ಅನುಭವಿಸುತ್ತೇನೆ. ಬಾವಾ, ಈ ಕೊಲೆಗಳನ್ನು ನಾನೇ ಮಾಡಿದ್ದೇನೆಂದು ಪೊಲೀಸರ ಮುಂದೆ ಹೇಳಿದರೆ ಸಾಕು.
ಈ ರಾಜಕೀಯ ಗುಂಡರನ್ನು ಕೊಲೆ ಮಾಡಿದವರು ಯಾರು?
ಸರ್, ಈ ಕೊಲೆಗಳನ್ನು ನಾನೇ ಮಾಡಿದ್ದೇನೆ.
ಸರ್, ಈ ಕೊಲೆಗಳನ್ನು ನೀವು ಮಾಡಿದ್ದೀರಿ ಅಂದ್ರೆ ನನಗೆ ನಂಬಲಾಗುತ್ತಿಲ್ಲ.
ಸರ್, ರೈತರ ನೆತ್ತರ ಕುಡಿದ ಈ ಭ್ರಷ್ಟ ರಾಜಕಾರಣಿಗಳನ್ನು ಕೊಲೆ ಮಾಡಿದ್ದು ನಾನೇ ಸರ್, ನಾನೇ. ಬೇಕಿದ್ದರೆ ನಮ್ಮ ಭಾವನನ್ನು ವಿಚಾರಿಸಿ.
ಶಿವಾನಂದ, ನಿಜ ಹೇಳಿ, ಈ ಕೊಲೆಗಳನ್ನು ಯಾರು ಮಾಡಿದ್ದಾರೆಂದು.
ಸರ್ ಸರ್ ರಾಯಣ್ಣ ಈ ಕೊಲೆಗಳನ್ನು ಮಾಡಿದ್ದು ರಾಯಣ್ಣ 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 ಅಲ್ಲ, ನನ್ನ ತಮ್ಮ ಸುರೇಂದ್ರ ಮಾಡಿದ್ದಾನೆ.
ಹೌದು ಇನ್ಸ್ಪೆಕ್ಟರ್, ಇವರು. ಹೌದು ಇನ್ಸ್ಪೆಕ್ಟರ್, ಈ ಕೊಲೆಗಳನ್ನು ಮಾಡಿದ್ದು ನನ್ನ ತಮ್ಮ. ನಾವು ಕಣ್ಣಾರೆ ಕಂಡಿದ್ದೇವೆ.
ಸರ್, ಇವರೇನ್ರ ಅರೆಸ್ಟ್?
ಕಾನ್ಸ್ಟೇಬಲ್, ಅರೆಸ್ಟ್ ಮಾಡಿ ಇವರನ್ನು.
ಹತ್ತನೇ ಮಗಳ ಜೀಪ, ಹತ್ತನೇ ಮಗಳ ಜೀಪ.
ಅಣ್ಣ, ಅಣ್ಣ, ದೇವರಂತ ನಿಮ್ಮಂತ ಅಣ್ಣಂದ್ರಿಗೆ ನಾನು ಅನ್ಯಾಯವೆಸಗಿದ್ದೇನೆ. ಅದಕ್ಕೋಸ್ಕರ ನನಗೆ ದೇವರು ಸರಿಯಾದ ಶಿಕ್ಷೆಯನ್ನೇ ಕೊಟ್ಟಿದ್ದೇನೆ. ನಾನಿನ್ನು ಬರುತ್ತೇನೆ ಅಣ್ಣ.
ಮಾಮ, ನೀವು ದೊಡ್ಡ ತಪ್ಪು ಮಾಡಿದಿರಿ.
ಯಾವುದು ತಪ್ಪು? ದೇಶಕ್ಕೆ ಅನ್ನ ಹಾಕುವ ಅನ್ನದಾತರನ್ನು ಹದ್ದಿನಂತೆ ಹರಿದು ತಿಂದು ರಾಜಕಾರಣಿಗಳಿಗೆ ಕೊಂದಂತ ಧರ್ಮದನ್ನ ಜೇನಿಕಂಬ ಎಣಿಸಲು ತಪ್ಪಿಸಿದ ತಪ್ಪೇ? ಹೇಳು ರಾಯಣ್ಣ, ಹೇಳು.
ರಾಯಣ್ಣ, ನಿನ್ನಂತ ದೂ ಧೀರ ಸೂರನನ್ನು, ರೈತ ಪರ ಹೋರಾಟಗಾರನನ್ನು ರಕ್ಷಿಸುವ ರಕ್ಷಕನನ್ನು ಜೈಲಿಗೆ ಕಳಿಸಿದ ಆ ದೇವರು ಮೆಚ್ಚುವನೇ?
ರಾಯಣ್ಣ, ನಿನ್ನಂತ ಹಸಿರು ಕ್ರಾಂತಿ ಹರಿಕಾರನನ್ನು ಜೈಲಿಗೆ ಕಳಿಸಿರೆ ಈ ದೇಶದಲ್ಲಿ ನೇಗಿಲೇ ಇಲ್ಲ, ನೇಗಿಲಿಗೆ ಬೆಲೆಯೋ ಇಲ್ಲ. ಬನ್ನಿ ಎಲ್ಲರೂ ಕೂಡಿ ಆ ಇವತ್ತು ಬಸವ ಜಯಂತಿ ಹಬ್ಬಗಳನ್ನು ಮಾಡೋಣ.
ಅಣ್ಣ, ನ್ಯಾಯ ನೀತಿ ಧರ್ಮವನ್ನು ಈ ದೇಶದಲ್ಲಿ ಹೋರಾಟ ಮಾಡಿ ರೈತರೆನಿಸಿಕೊಂಡ ಧೀರ ಅಣ್ಣ. ಅಂದ ಹಾಗೆ ಆ ಪುಟ್ಟ ರಾಜ ನಿನಗೆ ಶಕ್ತಿಯನ್ನು ಕೊಟ್ಟು ಕಾಪಾಡಲೆಂದು ನಾ ದೇವರಲ್ಲಿ ಬೇಡಿಕೊಳ್ತೀನಿ. ಬನ್ನಿ, ಮನೆಗೆ ಹೋಗೋಣ.